ನಮಸ್ಕಾರ ನನ್ನ ಹಿತೈಷಿಗಳಿಗೆ, ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ನೋಡಿ, ಮನೆಯಲ್ಲೇ ಪಾಪ್ಕಾರ್ನ್ ಎಷ್ಟು ಈಸಿಯಾಗಿ ಮಾಡ್ಕೊಳ್ಬೋದು, ಹೇಗೆ ಮಾಡೋದು ಅಂತ ನಾನು ಮುಂದೆ ವೀಡಿಯೋದಲ್ಲಿ ಹೇಳ್ತೀನಿ. ಇದು ತುಂಬ ಡಯೆಟ್ಗೆ ಒಳ್ಳೆಯದು, ನಮಗೆ ಸಣ್ಣ ಆಗ್ಬೋದು ಮತ್ತು ಬಾಯಿಗೆ ರುಚಿ ಸಿಗುತ್ತೆ. ಅಂಗಡಿಲೆಲ್ಲ ಅದಕ್ಕೆ ಏನೇನೋ ಇದಾಕಿರ್ತಾರೆ, ಚೀಸ್ ಪೌಡ್ರು ಏನೇನೋ ಪೌಡ್ರುಗಳು ಹಾಕಿರ್ತಾರೆ, ಅದೆಲ್ಲ ಬೇಡ, ಮನೇಲೇ ಆರಾಮಾಗಿ ಮಾಡ್ಕೊಳ್ಬೋದು. 1/4 kg ನೀವು ಜೋಳ ತಂದುಬಿಟ್ರೆ ಈ ಥರ ಜೋಳ ಸಿಗುತ್ತೆ. ಇವಾಗೆಲ್ಲ ಮಾಲ್ಗಳಲ್ಲಿ ಅಂಗಡಿಗಳಲ್ಲೆಲ್ಲ ಸಿಗುತ್ತೆ ಜೋಳ. ಪಾಪ್ಕಾರ್ನ್ ಜೋಳ ಕೊಡಿ ಅಂತ ಅಂದರೆ ಕೊಡ್ತಾರೆ. ಆ ಜೋಳ ತೊಗೊಂಡು ಬಂದು ಈಸಿಯಾಗಿ ನಾವು ಮನೇಲಿ ಮಾಡ್ಕೊಳ್ಬೋದು. ಆದರೆ ಅಲ್ಯೂಮಿನಿಯಮ್ದೇ ಬಾಣಲಿ ಆಗಲಿ ಕುಕ್ಕರ್ ಆಗಲಿ ಇರಬೇಕು. ಅಲ್ಯೂಮಿನಿಯಂ ಬಾಣಲಿ ಕುಕ್ಕರ್ ಇದ್ದರೆ ಚೆನ್ನಾಗಿರುತ್ತೆ, ಅಗದಿ ಅಗದಿ ತಿನ್ನಬೇಕು. ಬನ್ನಿ ಇವಾಗ ಹೇಗೆ ಮಾಡೋದು ಅಂತ ನೋಡೋಣ. ಅಲ್ಯೂಮಿನಿಯಮ್ದೊಂದು ಬಾಣಲಿ ಇಟ್ಕೊಂಡಿದ್ದೀನಿ, ಸ್ವಲ್ಪ ತುಪ್ಪ ಹಾಕ್ಕೊಂಡಿದ್ದೀನಿ ಅದಕ್ಕೆ ನಾನು. ನೀವು ಎಣ್ಣೆ ಬೇಕಾದರೆ ಹಾಕ್ಕೊಳ್ಬೋದು, ತುಪ್ಪ ಹಾಕಿದ್ರೆ ಸ್ವಲ್ಪ ಟೇಸ್ಟ್ ಚೆನ್ನಾಗಿರುತ್ತೆ ಅಂತ. ಇದು ನೋಡಿ ಪಾಪ್ಕಾರ್ನ್ ಜೋಳ, ಇದು ಈ ಥರ ಸಿಗುತ್ತೆ. ಪಾಪ್ಕಾರ್ನ್ದು ಜೋಳ ಕೊಡಿ ಅಂತ ಅಂದರೆ ಎಲ್ಲ ಸೂಪರ್ ಮಾರ್ಕೆಟು, ಮಾಲು, ಅಂಗಡಿ ಎಲ್ಲ ಕಡೆಯೂ ಸಿಗುತ್ತೆ. ಇದನ್ನು ನಾನು ತಂದಿಟ್ಕೊಂಡಿರ್ತೀನಿ. ನೋಡಿ ಈ ಥರ ಇರುತ್ತೆ ಜೋಳ, ಇದು ಹೀಗಿರುತ್ತೆ ನೋಡಿ ಜೋಳ. 1/4 kg 40-50 ರೂಪಾಯಿ ಅಷ್ಟೇ ಇದು. ಇದನ್ನು ಹಾಕ್ಬಿಟ್ಟು ಸ್ವಲ್ಪ ತಿರುಗಿಸ್ಬೇಕು. ಇವಾಗ ನಾವು ಸಣ್ಣ ಉರಿಲೇ ಇಟ್ಕೊಳ್ಬೇಕಿದು. ಸಣ್ಣ ಉರಿಲಿ ಇಟ್ಕೊಂಡು ತಿರುಗಿಸ್ಕೊಂಡು ಮುಚ್ಚಿಟ್ಬಿಡ್ಬೇಕು. ಸಣ್ಣ ಉರಿ, ದೊಡ್ಡ ಉರಿ ಮಾಡಿದ್ರೆ ಸೀದೋಗುತ್ತೆ, ಸಣ್ಣ ಉರಿ ಇರಬೇಕು. ಮತ್ತು ಹೊಟ್ಟೆ ತುಂಬ ತಿನ್ಬೋದು, ಮನೆ ಮಂದಿ ಎಲ್ಲ ತಿನ್ಬೋದು. ಇದು ಇಬ್ಬರು ತಿನ್ಬೋದು, ಅಷ್ಟಿರುತ್ತೆ. ನೋಡೋಕ್ಕಿಷ್ಟೇ ನಾವು ಹಾಕಿರೋದೇ ಒಂದೂವರೆ ಮುಷ್ಟಿ ಹಾಕಿದ್ದೀನಿ ನೋಡಿ. ಇವಾಗ ಆಗಕ್ಕೆ ಶುರು ಆಯಿತು. ಸ್ವಲ್ಪ ಹಾಗೆ ಮುಚ್ಚಿಟ್ಬಿಡಿ. ನೋಡಿ ಸಣ್ಣ ಉರಿ ಇದೆ, ದೊಡ್ಡ ಉರಿ ಅಂತೂ ಮಾಡಬೇಡಿ, ಸೀದೋಗ್ಬಿಡುತ್ತೆ. ತುಂಬ ಟೇಸ್ಟಿಯಾಗಿರುತ್ತೆ. ನೀವು ಇದಕ್ಕೆ ಉಪ್ಪು ಖಾರ ಬೇಕಾದ್ರೆ ಹಾಕ್ಕೊಳ್ಬೋದು, ನಾವೇನೂ ಹಾಕ್ತಾಯಿಲ್ಲ. ನೋಡಿ ಹೇಗಾಗ್ತಿದೆ, ಪಟ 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 ಅಂತ ಎಗ್ರುತ್ತೆ, ಮನೆಯೆಲ್ಲ ಎಗ್ರುತ್ತೆ. ನೋಡಿ ಒಂದೂವರೆ ಮುಷ್ಟಿ ಹಾಕಿರೋದಕ್ಕೆ ಒಂದು ಬಾಣಲಿ ತುಂಬ ನೋಡಿ ಹೇಗಾಯಿತು ಪಾಪ್ಕಾರ್ನ್. ನೋಡಿ ಎಷ್ಟು ಚೆನ್ನಾಗಾಗುತ್ತೆ, ನೀವು ನಂಬೋದೇ ಇಲ್ಲ. ಆದರೆ ಸ್ಟೀಲ್ ಇಡಬೇಡಿ, ಅಲ್ಯೂಮಿನಿಯಮ್ದು ಬಾಣಲಿ ಇಲ್ಲ ಕುಕ್ಕರಲ್ಲೇ ಮಾಡಬೇಕು. ಒಂದು ವೇಸ್ಟ್ ಬರಲ್ಲ ತಳದಲ್ಲಿ, ಒಂದಂದರೆ ಒಂದು ವೇಸ್ಟ್ ಬರಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಒಂದು ಸರಿ ಮಾಡಿ ಮನೆಯವ್ರಿಗೆಲ್ಲ ಕೊಡಿ, ತುಂಬ ಚೆನ್ನಾಗಿ ತಿನ್ಬೋದು ಮನೇಲಿ. ಇದು ಹೊರ್ಗಡೆ ಎಲ್ಲ ಹೋದರೆ ಎಷ್ಟು ಕಾಸ್ಟ್ಲಿ ಇರುತ್ತೆ ನೋಡಿ, ಎಷ್ಟು ಬೇಗ ಮಾಡ್ಬೋದು. ಇಷ್ಟೊತ್ತು ಈ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. Thank you.